ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಫೆಬ್ರವರಿ 13ರಿಂದ ಈ ರಾಶಿಯವರ ಲೈಫು ಬಹಳ ಬದಲಾಗತ್ತೆ. ನೋಡಿ, ಸೂರ್ಯ ಕುಂಭರಾಶಿಯನ್ನ ಪ್ರವೇಶ ಮಾಡ್ತಾನೆ ಫೆಬ್ರವರಿಯಲ್ಲಿ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸೂರ್ಯದೇವರಿಗೆ ವಿಶೇಷವಾದಂಥ ಸ್ಥಾನ ಇದೆ. ಸೂರ್ಯದೇವ ಮಂಗಳಕರವಾದಾಗ ವ್ಯಕ್ತಿಯ ಅದೃಷ್ಟ ಹೆಚ್ಚಾಗತ್ತೆ. ಸೂರ್ಯ ತನ್ನ ರಾಶಿಯ ಚಿಹ್ನೆಯನ್ನ ಬದಲಾವಣೆ ಮಾಡಿದಾಗ ಕೆಲವೊಂದಿಷ್ಟು ರಾಶಿಯವರಿಗೆ ಶುಭವಾಗುತ್ತೆ, ಕೆಲವೊಂದಿಷ್ಟು ರಾಶಿಯವರಿಗೆ ಅಶುಭ ಆಗತ್ತೆ. ಸೂರ್ಯ ಮಂಗಳಕರವಾದಾಗ ವ್ಯಕ್ತಿಯ ಅದೃಷ್ಟ ಹೆಚ್ಚಾಗುತ್ತೆ. ರಾಜನ ರೀತಿಯಲ್ಲಿ ಜೀವನ ನಡೆಸುವಂತೆ ಮಾಡ್ತಾನೆ ಸೂರ್ಯ. ಹಾಗಾದ್ರೆ ಯಾವ ರಾಶಿಗೆ ಒಳ್ಳೆಯ ದಿನಗಳು ಬರುತ್ತೆ ನೋಡ್ತಾ ಹೋಗೋಣ. ಮೇಷರಾಶಿ, ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗತ್ತೆ. ತಾಯಿಯಿಂದ ಸಂಪತ್ತನ್ನ ಪಡಿತೀರಾ. ವೈವಾಹಿಕ ಜೀವನದಲ್ಲಿ ಮೇಷರಾಶಿಯವರಿಗೆ ಸಂತೋಷ ಹೆಚ್ಚಾಗತ್ತೆ. ಸ್ನೇಹಿತರ ಸಹಾಯದಿಂದ ಮೇಷರಾಶಿಯವರಿಗೆ ಉದ್ಯೋಗ ಅವಕಾಶಗಳನ್ನ ಕಂಡುಕೋತೀರಾ. ನಿಮ್ಮ ಆದಾಯ ಹೆಚ್ಚಾಗತ್ತೆ, ಯಾಕಂದ್ರೆ ಸೂರ್ಯನ ಪ್ರವೇಶದಿಂದ. ಕುಟುಂಬದ ಜವಾಬ್ದಾರಿಗಳು ಕೂಡ ಹೆಚ್ಚಾಗತ್ತೆ. ಕುಟುಂಬದಲ್ಲಿ ನಿಮ್ಮ ಗೌರವ ಹೆಚ್ಚಾಗತ್ತೆ. ಉದ್ಯೋಗದಲ್ಲಿ ಬಡ್ತಿ ಪಡೆಯುವ ಸಾಧ್ಯತೆ ಇದೆ ಮೇಷರಾಶಿಯವರು. ನೋಡಿ, ಫೆಬ್ರವರಿ 13ರಿಂದ ಮೇಷರಾಶಿಯವರ ಲೈಫು ಸಂಪೂರ್ಣವಾಗಿ ಬದಲಾಗುತ್ತೆ. ಕಾರಣ, ಸೂರ್ಯ ಮಂಗಳಕರವಾಗಿದ್ದಾನೆ. ಆ ಒಂದು ರೀಸನ್ನಿಂದ ಇಷ್ಟೆಲ್ಲ ಪಾಸಿಟಿವ್ ವೈಬ್ಸ್ ನಿಮ್ಮಲ್ಲಿ ಬರುತ್ತೆ. ಮಿಥುನ ರಾಶಿ. ಮಿಥುನ ರಾಶಿಯವರ ಆತ್ಮವಿಶ್ವಾಸ ಹೆಚ್ಚಾಗತ್ತೆ. ಕುಟುಂಬದಲ್ಲಿ ಧಾರ್ಮಿಕ ಚಟುವಟಿಕೆಗಳು ನಡೆಯುತ್ತೆ. ಮಕ್ಕಳ ಸಂತೋಷ ಹೆಚ್ಚಾಗತ್ತೆ. ಉನ್ನತ ಶಿಕ್ಷಣ ಮತ್ತು ಸಂಶೋಧನೆ ಇತ್ಯಾದಿಗಳಿಗಾಗಿ ವಿದೇಶಕ್ಕೆ ವಲಸೆ ಹೋಗುವ ಸಾಧ್ಯತೆ ಇದೆ. ಕೆಲಸದಲ್ಲಿ ಬದಲಾವಣೆಗಳಾಗುತ್ತೆ ಮಿಥುನ ರಾಶಿಯವರಿಗೆ. ಸ್ಥಳದ ಬದಲಾವಣೆಯಾಗತ್ತೆ. ಮನಸ್ಸಿನಲ್ಲಿ ಶಾಂತಿ, ಸಂತೋಷ ಇರುತ್ತೆ. ನೀವು ಆತ್ಮವಿಶ್ವಾಸದಿಂದ ತುಂಬಿದ್ದೀರಿ. ತಾಯಿ ಮತ್ತು ಕುಟುಂಬದ ಹಿರಿಯ ಮಹಿಳೆಯಿಂದ ಹಣ ಪಡೆಯುವ ಸಾಧ್ಯತೆ ಕೂಡ ಇದೆ. ಅಧಿಕಾರಿಗಳಿಂದ ಕೆಲಸದಲ್ಲಿ ಬೆಂಬಲ ಪಡಿತೀರಾ. ಮಿಥುನ ರಾಶಿಯವರಿಗೆ ಇಷ್ಟೆಲ್ಲ ಒಳ್ಳೆ ಫಲಿತಾಂಶ ಇದೆ. ಲೈಫು ಬಹಳ ಟರ್ನ್ ಆಗುತ್ತೆ ಫೆಬ್ರವರಿ 13ರಿಂದ. ಕನ್ಯಾ ರಾಶಿ, ನಿಮಗೆ ಆರ್ಥಿಕವಾಗಿ ಲಾಭ ಆಗುವಂತಹ ಸಮಯ. ಕುಟುಂಬದವರ ಉತ್ತಮ ಬೆಂಬಲ ಕನ್ಯಾ ರಾಶಿಯವರಿಗೆ ಸಿಗುತ್ತೆ. ಮನೆಯಲ್ಲಿ ಧಾರ್ಮಿಕ ಚಟುವಟಿಕೆಗಳಾಗತ್ತೆ. ಶಿಕ್ಷಣ ಕ್ಷೇತ್ರದಲ್ಲಿ ಕನ್ಯಾ ರಾಶಿಯವರಿಗೆ ಸಾಕಷ್ಟು ಲಾಭ ಆಗತ್ತೆ. ಶೈಕ್ಷಣಿಕ ಕಾರ್ಯಗಳಲ್ಲಿ ಆಹ್ಲಾದಕರ ಫಲಿತಾಂಶವನ್ನ ಕನ್ಯಾ ರಾಶಿಯವರು ಪಡಿತೀರಾ. ಪ್ರೀತಿ ಮತ್ತು ಮಕ್ಕಳ ಜೀವನ ಬಹಳ ಚೆನ್ನಾಗಿದೆ. ಭೂಮಿ ಖರೀದಿಸುವ ಸಾಧ್ಯತೆ ಇದೆ ಕನ್ಯಾ ರಾಶಿಯವರು. ಉದ್ಯೋಗದಲ್ಲಿ ಪ್ರಗತಿ ಸಾಧಿಸುವ ಸಾಧ್ಯತೆ ಇದೆ ಕನ್ಯಾ ರಾಶಿಯವರು. ಮನೆಯಲ್ಲಿ ಧಾರ್ಮಿಕ ಚಟುವಟಿಕೆಗಳು ನಡೆಯುತ್ತೆ. ಧಾರ್ಮಿಕ ಪ್ರವಾಸಕ್ಕೆ ಹೋಗ್ತೀರಾ. ನೋಡಿ, ಫೆಬ್ರವರಿ 13ರಿಂದ ಸೂರ್ಯ ಮಂಗಳಕರವಾಗಿರೋದ್ರಿಂದ ಕನ್ಯಾ ರಾಶಿಯವರಿಗೆ ಒಳ್ಳೆಯ ಫಲಿತಾಂಶದ ನಿರೀಕ್ಷೆಯಲ್ಲಿರಿ. ಖಂಡಿತ ಒಳ್ಳೆಯ ಫಲಿತಾಂಶ ಸಿಗತ್ತೆ. ವೃಶ್ಚಿಕ ರಾಶಿ, ಮನಸ್ಸಲ್ಲಿ ಶಾಂತಿ ಮತ್ತು ಸಂತೋಷ ಇರುತ್ತೆ. ಶೈಕ್ಷಣಿಕ ಕಾರ್ಯಗಳು ಆಹ್ಲಾದಕರ ಫಲಿತಾಂಶವನ್ನ ಕೊಡ್ತವೆ. ಸಂಶೋಧನೆ ಇತ್ಯಾದಿಗಳಿಗಾಗಿ ವಿದ್ಯಾರ್ಥಿಗಳು ಬೇರೆ ಬೇರೆ ಸ್ಥಳಕ್ಕೆ ಹೋಗಬಹುದು. ಅಧಿಕಾರಿಗಳಿಂದ ಕೆಲಸದಲ್ಲಿ ವೃಶ್ಚಿಕ ರಾಶಿಯವರಿಗೆ ಒಳ್ಳೆಯ ಬೆಂಬಲ ಸಿಗುತ್ತೆ. ಬಟ್ಟೆ ಇತ್ಯಾದಿಗಳ ಬಗ್ಗೆ ಆಸಕ್ತಿ ಹೆಚ್ಚಾಗುತ್ತೆ. ಪ್ರಗತಿಯ ಹಾದಿಗಳು ವೃಶ್ಚಿಕ ರಾಶಿಯವರಿಗೆ ಒಂದು ರೀತಿಯಲ್ಲಿ ಸುಗಮವಾಗಿದೆ. ನಿಮ್ಮ ಆದಾಯ ಈ ಸಂದರ್ಭದಲ್ಲಿ ಹೆಚ್ಚಳವಾಗುತ್ತೆ. ಹಣ ಮತ್ತು ಸಂಪತ್ತು ಸಹ ಹೆಚ್ಚಳವಾಗುತ್ತೆ. ಸ್ನೇಹಿತರಿಂದ ಉತ್ತಮ ಬೆಂಬಲವನ್ನ ವೃಶ್ಚಿಕ ರಾಶಿಯವರು ಪಡಿತೀರಾ. ಓವರಾಲ್ ಆಗಿ ಸೂರ್ಯನ ಮಂಗಳಕರವಾದಂಥ ಸ್ಥಾನದಲ್ಲಿರೋದ್ರಿಂದ ಫೆಬ್ರವರಿ 13ರಿಂದ ಲೈಫು ಜಿಂಗಾಲಾಲ ಚೆನ್ನಾಗಿದೆ, ರಾಜರಂತೆ ಬದುಕ್ತೀರಾ. ಧನುರಾಶಿ. ಆಸ್ತಿಯಿಂದ ಬರುವಂತಹ ಆದಾಯ ಹೆಚ್ಚಾಗುತ್ತೆ ಧನುರಾಶಿಯವರಿಗೆ. ತಾಯಿಯಿಂದ ಹಣ ಪಡಿತೀರಾ. ಕಲೆ ಮತ್ತು ಸಂಗೀತದ ಬಗ್ಗೆ ಆಸಕ್ತಿ ಹೆಚ್ಚಾಗುತ್ತೆ ಧನುರಾಶಿಯವರಿಗೆ. ಕೆಲಸದಲ್ಲಿ ಅಥವಾ ಕೆಲಸದ ಪ್ರದೇಶದಲ್ಲಿ ಬದಲಾವಣೆಗಳಾಗುವ ಸಾಧ್ಯತೆ ಇದೆ. ಸ್ಥಳದ ಬದಲಾವಣೆ ಕೂಡ ಆಗುತ್ತೆ. ಅತಿಯಾದ ಕಠಿಣ ಪರಿಶ್ರಮವನ್ನು ಹಾಕಬೇಕಾಗತ್ತೆ ಧನುರಾಶಿಯವರು. ನಿಮ್ಮ ಆದಾಯ ಹೆಚ್ಚಾಗುತ್ತೆ. ಕುಟುಂಬ ಜೀವನ ಆನಂದಮಯವಾಗಿರುತ್ತೆ. ಆಸ್ತಿಯಿಂದ ಬರುವಂತ ಆದಾಯ ಹೆಚ್ಚಾಗುತ್ತೆ. ಮಕ್ಕಳಿನಿಂದ ಧನುರಾಶಿಯವರಿಗೆ ಶುಭ ಸುದ್ದಿಗಳಿದೆ. ಉದ್ಯೋಗದಲ್ಲಿ ಪ್ರಗತಿ ಆಗ್ತೀರಾ. ಅಧಿಕಾರಿಗಳ ಬೆಂಬಲ ಸಿಗುತ್ತೆ ಧನುರಾಶಿಯವರಿಗೆ. ನಿಮ್ಮ ಆದಾಯ ಹೆಚ್ಚಾಗುತ್ತೆ. ವಾಹನ ಖರೀದಿ ಮಾಡುವಂತಹ ಯೋಗ ಕೂಡ ಇದೆ ಧನುರಾಶಿಯವರಿಗೆ. ನೋಡಿ, ಓವರ್ ಆಲ್ ಆಗಿ ಕುಂಭದಲ್ಲಿ ಸೂರ್ಯ ಮಂಗಳಕರವಾಗಿರೋದ್ರಿಂದ ಫೆಬ್ರವರಿ 13ರಿಂದ ಮೇಷರಾಶಿ, ಮಿಥುನ ರಾಶಿ, ಕನ್ಯಾ ರಾಶಿ, ವೃಶ್ಚಿಕ ರಾಶಿ, ಧನುರಾಶಿಯವರಿಗೆ ಮುಟ್ಟಿದ್ದೆಲ್ಲವೂ ಚಿನ್ನ, ರಾಜರ ಜೀವನದಂತೆ ಜೀವನ ಮಾಡ್ತೀರಾ ನೀವು. ಸಾಕಷ್ಟು ಬದಲಾವಣೆಗಳು ನಿಮ್ಮಲ್ಲಾಗತ್ತೆ. ಧನ್ಯವಾದ. ಒಳ್ಳೆಯದಾಗ್ಲಿ ಎಲ್ರಿಗೂ. ನಮಸ್ಕಾರ.